ನಮಸ್ಕಾರ, ಮತ್ತೆ Money Maatu ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾರ್ಕೆಟ್ 100 ಪಾಯಿಂಟಲ್ಲಿ ಓಪನ್ ಆಯಿತು, ಕೆಳಗೆ 30 ಪಾಯಿಂಟ್ವರೆಗೂ ಹೋಯಿತು, ಮತ್ತು 115 ಪಾಯಿಂಟ್ವರೆಗೂ ಮೇಲೋಯ್ತು. ಈಗ ನಾನು ಮಾತಾಡ್ತಿರೋವಾಗ 110 ಪಾಯಿಂಟ್ ಅಪ್ಪಲ್ಲಿದೆ, ಮೇಲೂ ಕೆಲವು ಹೋಗ್ತಾ ಇದೆ. ಓವರ್ ಆಲ್ ಆಗಿ ನೆಗೆಟಿವ್ ಇಮೇಜು. ಬ್ಯಾಂಕ್ ನಿಫ್ಟಿಯಿಂದ ಏರಿಸಿದ್ದಾರೆ. ಬ್ಯಾಂಕ್ ನಿಫ್ಟಿ ಆಲ್ಮೋಸ್ಟ್ 4 ಪಾಯಿಂಟ್ ಅಪ್ಪು. ಗೋಲ್ಡು ನೆನ್ನೆ ಇದ್ದಿದ್ದ ಲೆವೆಲೆಲ್ಲ ಇದೆ 8510. ಗೋಲ್ಡಲ್ಲಿ ಈಗ ಬಂದು year to gain, year to date ಬಂದು 20% ಗೇನ್. ಕೆಲವ್ರು ಏನು ಹೇಳ್ತಾರೆ ಅಂದರೆ, ಒಂದು ವಿಡಿಯೋದಲ್ಲಿ ನೋಡಿದೆ, ಗೋಲ್ಡ್ ಬೆಲೆ ಯಾಕೆ ಜಾಸ್ತಿ ಆಗಿದೆ ಅಂತ ಕೇಳಿದ್ರೆ, ಈ ವರ್ಷ ಮಾತ್ರ ಜಾಸ್ತಿ ಆಗಿದೆ, ಹೋದ ವರ್ಷ ಎಲ್ಲ ಇಳಿದಿದೆ ಅಂತ. ಮನೆಯಲ್ಲಿ 3 ವರ್ಷಕ್ಕೆ ಮುಂಚೆ ಒಂದು ಮದುವೆ ಆಗಿತ್ತು, ಲಗ್ನದಲ್ಲಿ ಆಗಿತ್ತು, 4 ವರ್ಷದಲ್ಲಿ ಮುಗೀತಾ ಇದೆ. ಕರೆಕ್ಟಾಗಿ ಒಂದು 3.5 ವರ್ಷ ಎಕ್ಸಾಕ್ಟಾಗಿ ಡಬಲ್ ಆಗಿದೆ. ಒಂದು ವರ್ಷಕ್ಕೆ 25%. ಅದರಿಂದ ಅವ್ರು ಯಾರಾದರೂ ನಿಮಗೆ ಗೋಲ್ಡ್ ಕಡಿಮೆ ಆಗಿ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ. 4 ವರ್ಷದಿಂದ ಯಾವ ಇಯರು ನೆಗೆಟಿವ್ ಇಲ್ಲ, ಇಯರ್ ಟು ಇಯರ್ ಪಾಸಿಟಿವ್. ಅವರು ಬೇರೆ ಯಾರಾದರೂ ಸರಕನ್ನು ಸಾಗಿಸ್ಬೇಕು ಅಂತ ನಿಮ್ಮ ಹತ್ರ ಮಾತಾಡ್ತಾರೆ. ಹೋದ 4 ವರ್ಷ ಗೋಲ್ಡ್ ಪಾಸಿಟಿವ್, ಈ ವರ್ಷನೂ ಪಾಸಿಟಿವ್. ಅದಾದ್ಮೇಲೆ ನನಗೆ ಗೊತ್ತಿಲ್ಲ. ಗೋಲ್ಡ್ ಮನ್ ಸ್ಯಾಕ್ಸ್ ಹೇಳ್ತಾನೆ 3300ವರೆಗೂ ಗೋಲ್ಡ್ ಹೋಗುತ್ತೆ. ಎಕ್ಸ್ಟ್ರೀಮ್ ಸಿನಾರಿಯೋ ಹೇಳ್ತಾ ಇದ್ದಾರೆ ಅವರು. ನಮ್ಮ ಭಾಗವತರ್ ಮನ್ಸು ಮಾಡಿದ್ರೆ $4,000 ದಾಟುತ್ತೆ. ಟೈಲ್ ರಿಸ್ಕ್ ಅಂತ ಹೇಳ್ತಾರೆ, $4,200 ದಾಟುತ್ತೆ ಅಂತ ಇದ್ದಾರೆ. ಮಾರ್ಗನ್ ಸ್ಟ್ಯಾನ್ಲಿ ಏನು ಹೇಳ್ತಾನೆ ಅಂದರೆ 3300ದಿಂದ 3400 ರೇಂಜಿಗೆ ಹೋಗುತ್ತೆ ಅಂತ. ನಮಗೆ ತಿಳಿದಿದ್ವರೆಗೂ ಇದು ಹ್ಯಾಪಿ ನ್ಯೂಸು. ನಾವು ಜಾಲಿಯಾಗಿ ಇದ್ಬಿಡೋಣ, ಇನ್ನೂ ತಗೋತಾನೆ ಇರ್ತೀವಿ. ಅವಾಗ ತಗೋತಾ ಇರಿ. ದೂರನಾಗ ತಗೊಳ್ಳೋಕ್ಕಾಗಿಲ್ಲ ಅಂದರೆ ಗೋಲ್ಡ್ ಬೀಸಲ್ಲಿ ತಗೊಳ್ಳಿ. US auto sales ಭಯಂಕರವಾಗಿ ಸರ್ಜ್ ಆಗಿಬಿಡ್ತು. ಯಾಕಂದರೆ ಟ್ಯಾರಿಫ್ ಬರುತ್ತೆ ಅನ್ನೋದ್ರಿಂದ ಎಲ್ಲಾದರೂ ಬೆಲೆ ಏರಿಸ್ಬಿಡ್ತಾರೆ ಅಂತ ಹೇಳಿದ್ರಿಂದ ಎಲ್ಲರೂ ಓಡೋಗಿ ಕಾರ್ ತೊಗೊಂಡಿದ್ದಾರೆ. ಹುಂಡೈ 10%, ಕಿಯಾ 11%, ಫೋರ್ಡ್ ಲೋಕಲ್ ಆಗಿದ್ದರಿಂದ ಬರೀ 5%. ಟೊಯೋಟಾನೇ ಮೇನ್ ಪ್ಲೇಯರು, ಅವನದು ಎಷ್ಟು ಏರಿದೆ ಅಂತ ಗೊತ್ತಿಲ್ಲ. ಟೊಯೋಟಾ ಡೇಟಾ ಬಂದ್ರೇ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಏನಂದರೆ more than 50% of America's car market imported cars. ಇರೋ 50%ಲ್ಲಿ ತುಂಬ ಪಾರ್ಟ್ಸು ಇಂಪೋರ್ಟೆಡ್ಡು. ಇದರಿಂದ ಎಲ್ಲ ಕಾರ್ ಬೆಲೆನೂ ಏರುತ್ತೆ. ಈಗ ಏನು ಹೇಳ್ತಾರೆ, ಇಂಡಿಯಾ ಜೊತೆ ಸೇರಿಬಿಟ್ಟು ಮೋಸ್ಟ್ ಫೇವರ್ಡ್ ನೇಷನ್ಸ್ ಕೊಡಿ, ಇಲ್ಲಿ USಗೆ ಏನು ಕನ್ಸೆಷನ್ ಕೊಡ್ತೀರೋ ಅಂಡೇನು ಶರಣಾಗತಿ ಆಗಿದ್ದೀರೋ ಅದೇ ಶರಣಾಗತಿ ಟರ್ಮ್ಸ್ ನಾವು ಕೊಡಿ. ಈ ಟೈಮಲ್ಲಿ ಅಮೆರಿಕ ಏನು ಹೇಳುತ್ತೆ ಅಂದರೆ, ನಿಮ್ಮ ಶರಣಾಗತಿ ನನಗೆ ಬೇಡ, ಇನ್ನೂ ಏನೇನೋ ಒಂದಷ್ಟು ಲಿಸ್ಟ್ ತೆಗ್ದುಬಿಟ್ಟಿದ್ದಾರೆ, ಏನು ಮಾಡೋದು ನಿಲ್ಲಿಸಿ ಅಂತಾರೆ. ಶೆಲ್ಲಿಂಗ್ ಇನ್ಸೆಂಟಿವ್ ಬಗ್ಗೆ ಮಾತಾಡಬಾರ್ದು, ಅದು in form tariff form of subsidy. ಅದಾದಮೇಲೆ ಮೇಕ್ ಇನ್ ಇಂಡಿಯಾ ಅಂತ ಮಾತಾಡಬಾರ್ದು ಅಂತ ಹೇಳ್ತಾರೆ. ಇದರಲ್ಲಿ ದೊಡ್ಡ ಎಫೆಕ್ಟ್ ನಾನು ಏನು ನೋಡಬೇಕು ಅಂದರೆ, ತುಂಬ ಜನ ಬಂದು ಇನ್ಕ್ಲೂಡಿಂಗ್ ಟಾಟಾಸ್ ಬಂದು ಐಫೋನ್ಗೆ ತುಂಬ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಮಾಡಿದ್ದಾರೆ.
ಟ್ಯಾರಿಫು ಸೆಲ್ಫೋನ್ ಮ್ಯಾನುಫ್ಯಾಕ್ಚರಿಂಗ್ನ ಅಫೆಕ್ಟ್ ಮಾಡುತ್ತೆ. ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರಿಗೆ ಅಫೆಕ್ಟ್ ಆಗುತ್ತಾ? ಇದನ್ನೇ ನಾವು ನೋಡಬೇಕು. ವೆಡ್ನೆಸ್ಡೇನೆ ಈ ನ್ಯೂಸ್ ಗೊತ್ತಾಗೋದು. ಎರಡು ವಿಧದಲ್ಲಿ ಹೋದರೆ ಮಾರ್ಕೆಟ್ ಒಂದೇ ಬೈದಲ್ಲಿದೆ. ಅದರಿಂದ ಇನ್ನೂ ಟ್ಯಾರಿಫ್ ಇಲ್ಲ ಅಂದರೆ ಒಂದು ಶಾರ್ಟ್ ಟರ್ಮಲ್ಲಿ ಒಂದು ಶಾರ್ಟ್ ರ್ಯಾಲಿ ಇರ್ಬೋದು. ಇಂಪ್ಯಾಕ್ಟ್ ಇದೆ ಅಂದರೆ ಟಕ್ಕಂತ ಮಾರ್ಕೆಟ್ ಬೀಳ್ಬೋದು. Impact short term over all ಎಕನಾಮಿಗೆ problem ಬರುತ್ತೆ. ಮಾರ್ಕೆಟ್ ವೀಕಾಗೇ ಇರುತ್ತೆ. ಇದು ಟ್ರಂಪ್ ಭಾಗವತರ ನ್ಯೂಸ್ ಇಷ್ಟೇ. BYD ಬಂದು ನಾವು ಹೈದರಾಬಾದಲ್ಲಿ ಪ್ಲಾಂಟೆಲ್ಲ ಹಾಕೋದಿಲ್ಲ, ತಮಿಳ್ನಾಡಲ್ಲಿ ನೋಡ್ತಾ ಇದ್ದೀವಿ ಅಂತ ಒಂದು ರಿಪೋರ್ಟು. ಮೇಯ್ನ್ ಥಿಂಗ್ ಏನಂದರೆ ಅವರು ಬಂದು ಇದು ಸಿಗಲ್ಲ, ಏನು ವೀಸಾ ಸಿಗಲ್ಲ. ಅದರಿಂದ ಚೈನಾದಲ್ಲಿ ಚೈನೀಸ್ಗೆ ವೀಸಾ ಕೊಡೋದಿಲ್ಲ. ಅದರಿಂದ BYD ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುತ್ತಾ ಅನ್ನೋದು ಗೊತ್ತಿಲ್ಲ. ಅಂದರೆ ನೋಡೋಣ ಹೆಂಗೆ ಹೋಗ್ತಾ ಇದೆ ಅಂತ. BYD ಬಂದು ಮೆಗಾ ಇಂಜಿನಿಯರ್ಸ್ ಅಂತ ಒಂದು ಹೈ ಲೆವೆಲ್ ಡೊನೇಷನ್ ಎಲೆಕ್ಟ್ರಲ್ ಬಾಂಡ್ನ ತಗೊಂಡಿರೋ ಒಂದು ಕಂಪ್ನಿ ಇದೆ. ಇಂಜಿನಿಯರ್ಸ್ ಅವ್ರ ಜೊತೆ ಟೈಅಪ್ ಅಂತ ಹೇಳಿದ್ರು, ಆದರೆ ಟೈಅಪ್ ಎಲ್ಲ ಏನೂ ಇಲ್ಲ. ತಮಿಳ್ನಾಡಲ್ಲಿ ಮಾತುಕತೆ ನಡೀತಾ ಇದೆ. ಇದೇ BYD news. ಝೊಮ್ಯಾಟೊಗೂ ₹1 ಕಂಪ್ನಿಯಿಂದ ನಿಮ್ಗೆ ತುಂಬ ದಿವಸದಿಂದ ಹೇಳ್ತಾ ಇದ್ದೀನಿ. ಇಲ್ಲ ಇಲ್ಲ ಅಂದರೆ ಎಲ್ಲ ಜನನ ಈ ಝೊಮ್ಯಾಟೊ ಬಲಿ ಕೊಟ್ಬಿಟ್ರು. ಇಯರ್ ಕೂಡ ಆಗಿಲ್ಲ, ಈಗ ಜಸ್ಟ್ ಒನ್ ಇಯರ್ ಆಗಿತ್ತು. ಇವ್ರು ಬಂದು ಝೊಮ್ಯಾಟೊ ಅಸೋಸಿಯೇಟ್ ಆಕ್ಸಲರೇಟರ್ ಪ್ರೋಗ್ರಾಮಲ್ಲಿ ಇದ್ರು. ಈ ಲೇ ಆಫ್ ಎಲ್ಲ ಬಂದು ಗುರುಗ್ರಾಮ್ನಲ್ಲೂ ಹೈದರಾಬಾದಲ್ಲೂ ಇತ್ತು. 2 ತಿಂಗಳು ಸಂಬಳನ ಕೊಟ್ಬಿಟ್ಟು ಲೀವ್ ವಿತ್ ಅ ಸ್ಮೈಲ್ ಅಂತ ಹೇಳಿ ಟಾಟಾ ಮಾಡಿಬಿಟ್ರು. ಇದು ಪ್ರೈಮರ್ಲಿ ಯಾಕೆ ಅಂದರೆ ಇದು ಆರ್ಡರ್ಸ್ ತುಂಬ ಬರ್ತಾ ಇಲ್ಲ. ಇವಾಗ ಬಂದು ಬಂದು ಇದು ಪ್ರಿವೆಂಟ್ ಆಗ್ತಾ ಇದ್ದಾರೆ 10 ಮಿನಿಟ್ ಡೆಲಿವರಿಗೆ. ಝೊಮ್ಯಾಟೊ ತುಂಬ ದಿವಸ ತಡೆಯಲ್ಲ, ನೆಕ್ಸ್ಟ್ ದೊಡ್ಡ ಪ್ರಾಬ್ಲಮ್ ಅಲ್ಲೇ ಬರುತ್ತೆ. ಇದೇ ರೀತಿಯಾಗಿ ಇದು ಹೋಗುತ್ತೆ ಅಂತ ನಾನು ತುಂಬ ಸಲ ನಿಮಗೆ ಹೇಳಿದ್ದೀನಿ. ನಿಧಾನವಾಗಿ ಹೋಗುತ್ತೆ. Byju market leader, followed by Paytm, followed by Swiggy. ಅದಾದಮೇಲೆ ಕೊನೆಯಲ್ಲಿ ಇದು ಸ್ವಿಗ್ಗಿನೂ ದೊಡ್ಡ ಪ್ರಾಬ್ಲಮಲ್ಲಿದೆ. 158 ಕೋಟಿ ಅವರಿಗೆ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬಂದಿದೆ. ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಸ್ವಿಗ್ಗಿ ಹೇಳಿದ್ದಾರೆ. ಇಲ್ಲಿ ಝೊಮ್ಯಾಟೊ ಏನು ಹೇಳ್ತಾರೆ ಅಂದರೆ, ನಾವ್ಯಾಕೆ ಎಂಪ್ಲಾಯಿನೆಲ್ಲ ಇಟ್ಕೊಂಡು ಕಷ್ಟಪಡ್ಬೇಕು, ಈಗ AI ಬಂದಿದೆ, ಇವ್ರು ಮಾಡೋ ಕೆಲಸನ AI ಇನ್ನೂ ಚೀಪಾಗಿ ತುಂಬ ಬೆಟರಾಗಿ ಮಾಡುತ್ತೆ ಅಂತಿದ್ದಾರೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ
Market extremely weak for Zomato.
Ola Electric ಏನು ಹೇಳ್ತಾರೆ ಅಂದರೆ, ನಾವು ಇದಕ್ಕೆಲ್ಲ ಖರ್ಚು ಮಾಡೋದಿಲ್ಲ, ರಿಜಿಸ್ಟ್ರೇಷನ್ ಸರ್ವಿಸ್ಗೆ ನಾವೇ ರಿಜಿಸ್ಟರ್ ಮಾಡ್ಕೋತೀವಿ ಅಂತ ಹೇಳಿ 200 ಜನನ ಕೆಲಸ ತೊಗೊಂಡಿದ್ದಾರೆ. ಮಾರ್ಚಲ್ಲಿ ಇಷ್ಟು ಮಾರಿದ್ದಾರೆ ಅಂತ ಅವ್ರು ಹೇಳಿದ್ರು. ಆದರೆ ಫೆಬ್ರವರಿಲಿ 6,000ದಿಂದ ಒಂದು 16,000ದ ಮೇಲೆ ನಾವು ಗಾಡಿನ ಮಾರಿದ್ದೀವಿ, ಆದರೆ ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂತ ಹೇಳಿದ್ರು. ಟೋಟಲ್ ಆಗಿ 2 ತಿಂಗಳದು ಸೇರಿ 32,000 ಗಾಡಿನೇ ರಿಜಿಸ್ಟರ್ ಆಗಿರೋದು. ವಾಹನ್ ಪ್ರಕಾರ 30,000 ಗಾಡೀಲಿ 23,450 ಗಾಡಿನೇ ರಿಜಿಸ್ಟರ್ ಆಗಿರೋದು. ಹೆಂಗೆ ನೋಡಿದ್ರು 32 ದಾಟಿಲ್ಲ. ಅದರಿಂದ ವಾಹನ್ ಡೇಟಾ ಬಂದು ನಮ್ಮ ಡೇಟಾ ಅಲ್ಲ. ಮಾತ್ರ 16,000 ಬ್ಯಾಕ್ಲಾಗ್ ಇದೆ ಅಂತ ಹೇಳಿದ್ರು. ಬ್ಯಾಕ್ಲಾಗ್ ಮುಗಿದಿದ್ರು ಕೂಡ ಮಾರ್ಚಲ್ಲಿ ಸೇಲ್ಸ್ ಇಲ್ಲ. ಸೊ ಅದರಿಂದ 50,000 ವೆಹಿಕಲ್ಸ್ ಆನ್ ಮಂತೆ ಪ್ರಾಫಿಟಬಲ್ ಟಾರ್ಗೆಟ್ ಅಂದರೆ ಪಕ್ಕದಲ್ಲೆಲ್ಲೂ ಇಲ್ಲ.
ಇದೇ ಸಮಯದಲ್ಲಿ ಬಜಾಜ್ ಆಟೋ 34,863 ಗಾಡಿನ ಮಾರಿ ಕಸ್ಟಮರ್ ಹತ್ರ ರಿಜಿಸ್ಟರ್ ಮಾಡಿಸ್ಬಿಟ್ರು. TVS motors 30,454 ಮಾರಿ ಕಸ್ಟಮರ್ ಹತ್ರ ಕೊಟ್ಬಿಟ್ರು. ಏಥರ್ ಕೂಡ ಚೆನ್ನಾಗಿ ಮಾಡಿದೆ. ಓವರ್ ಆಲ್ ಆಗಿ ಮಾರ್ಕೆಟ್ ಕ್ಲಿಯರಾಗಿ ಗೊತ್ತಾಗ್ತಿದೆ. ಏಥರ್ ಬಂದು ಹೀರೋ ಮೋಟಾರ್ಸ್ ಜೊತೆ ಟೈಅಪ್ ಆಗಿಬಿಟ್ರು ಅಂದರೆ ಇವ್ರು ಮೂರು ಜನನೇ ದೊಡ್ಡ ಪ್ಲೇಯರ್ಸ್ ಆಗಿರ್ತಾರೆ ಅಂತ ನಾ ಹೇಳಿದ್ದು ನಿಜ ಆಗ್ತಾ ಬರ್ತಿದೆ. L&T technology services ಅಂತ ಹೊಂದಿದೆ. ಅವ್ರು ಬಂದು L&Tಯ ಸಬ್ಸಿಡರಿ ಮಾರ್ಕೆಟಲ್ಲಿ ಕಂಪ್ನಿ 2 ಮಂತ್ಸ್ ಕಾಸ್ಟ್ಲಿ. ಅವರಿಗೆ 50 ಮಿಲಿಯನ್ ಯೂರೋ ಡೀಲು ಮತ್ತು ಯುರೋಪಿಯನ್ ಆಟೋ ಮ್ಯಾಕ್ ಜೊತೆ ಸಿಕ್ಕಿದೆ. ಅವ್ರು ಬಂದು EV ಟೆಕ್ನಾಲಜಿಯನ್ನು ಜನರೇಷನ್ ಸಾಫ್ಟ್ವೇರ್ ಡೆವಲಪ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊತಿದ್ದಾರೆ. ಬಟ್ ವೆರಿ ಕ್ಲಿಯರ್ಲಿ ಇವ್ರಿಗೆ ಆರ್ಡರ್ ಸಿಕ್ಬಿಟ್ಟು. ಎಷ್ಟೇ ಹೇಳಿದ್ರು ಇನ್ನೂ ನಾವು ಕೊಡೋಕೆ ತಯಾರಿದ್ದೀವಿ, ಇನ್ನೂ ನಾವು ಕೊಡೋಕೆ ತಯಾರಿದ್ದೀವಿ ಅಂತ ಇಂಡಿಯಾದು ಡ್ಯೂಟಿನ ಕಟ್ ಮಾಡ್ತಾನೆ ಇದೆ. ಆದರೆ ಅಮೇರಿಕಾ ಇನ್ನೂ ಹಿಂದೆ ಕಡಿಮೆ ಮಾಡಿಲ್ಲ ಅಂತಲೇ ಹೇಳ್ತಿದ್ದಾರೆ. ಹಿಂಗೆ ಏನು ಹೇಳ್ತಿದೆ ಅಂದರೆ ಇಂಡಿಯಾದು H-1B ಕೋಟಾನ ಇನ್ಕ್ರೀಸ್ ಮಾಡಿ ಅಂತ ಹೇಳ್ತಿದೆ. ಇದು ತುಂಬ ದೂರ ಹೋಗಲ್ಲ. ಗೋಲ್ಡ್ಮನ್ ಸ್ಯಾಕ್ಸ್ ಬಂದು ಕದಿನ್ಸಾ ಕ್ಯಾಪಿಟಲಿಂದ 60 lakhs of share of Zomato ತೊಗೊಂಡಿದ್ದಾರೆ. ಈ ಕದೇಸಾ ಮಾಸಸ್ ಬಂದು ಸೇಮ್ ಸೈಜ್ಗೆ ಮಾರಿದ್ದಾರೆ. ಗೋಲ್ಡ್ಮನ್ ಸ್ಯಾಕ್ಸ್ ಬಂದು ಡೈರೆಕ್ಟಾಗಿ ಪರ್ಚೇಸ್ ಮಾಡಿದ್ರ ಇಲ್ಲ ಯಾರಾದರೂ ಏಜೆಂಟ್ನ ಆ್ಯಡ್ ಮಾಡಿ ಪರ್ಚೇಸ್ ಮಾಡಿದ್ರ ಅನ್ನೋದು ಡೇಟಾ ಕ್ಲೀನರಾಗಿಲ್ಲ. ಟಾಟಾ ಶೇರ್ ಸ್ವಲ್ಪ ಒಂದು 8% ಏರಿದೆ. ಯಾಕಂದರೆ ಗೋಲ್ಡ್ಮನ್ ಸಾಕ್ಸು ಇನ್ಮೇಲೆ MGR ಹಾಡಿದ ಥರ ಅವ್ರಿಗೊಂದು ಒಳ್ಳೆ ಭವಿಷ್ಯ ಇದೆ ಅಂತ. ಒಂದು ವಜ್ರದ ಸೂಜಿ ಡಬಲ್ ವಜ್ರದ ಸೂಜಿ ಆಗೋಯ್ತು. ನಾವು ಸುಮ್ಮನೆ ನೋಡ್ತಾ ಇರೋಲ್ಲ. ಒಂದು ಕಾಲ್ಬಲ್ಲಿ ನಾವು ಕನ್ಸ್ಟ್ರಕ್ಟ್ ಮಾಡಿದ್ವಿ. ಎಲೆಕ್ಟ್ರಿಕ್ ವೆಹಿಕಲ್ ಸೇಲ್ಸ್ ಬಂದು 17% ಏರಿದೆ. ಮೇಯ್ನಾಗಿ 2 ವೀಲರ್ 3 ವೀಲರ್ ಏರಿದೆ. 4 ವೀಲರ್ ದೊಡ್ಡದಾಗಿ ಏರಿಲ್ಲ. ಇದರಲ್ಲಿ 4 ವೀಲರ್ ಅದೇ GSW MGನೇ ಗೇನರ್. 2 ವೀಲರಲ್ಲಿ ಬಜಾಜ್ ನಂಬರ್ 1 ಪೊಸಿಷನಲ್ಲಿ ನಾನು ಹೇಳಿದ ಥರ ಹೋಗಿದೆ. ಏನೇ ಕಾರಣ ಹೇಳಿದ್ರು ಸಸ್ಟೈನ್ಡಾಗಿ ಅವ್ರಿಗೆ ಮಾರೋಕ್ಕಾಗಿಲ್ಲ ಅನ್ನೋದೇ ನಿಜ. ಇನ್ನು 2 ವರ್ಷದಲ್ಲಿ 2030 ಒಳಗೆ ನಾವು 1 ಮಿಲಿಯನ್ ವೆಹಿಕಲ್ಸ್ ಮಾರ್ತೀವಿ ಅಂತ ಕ್ಲಿಯರಾಗಿ ಹೇಳ್ತಿದ್ದಾರೆ. ಇದೇ ರೇಟಲ್ಲಿ ಹೋದ್ರು ಅಂದರೆ ಬಜಾಜ್ ಬಂದು ಆದಷ್ಟು ಬೇಗ 1 ಮಿಲಿಯನು ಹೋಗ್ಬಿಡ್ತದೆ. ಇದು ಬಂದು ಎಲೆಕ್ಟ್ರಿಕ್ ವೆಹಿಕಲ್ಸ್ ತಿಳಿದ ಮಟ್ಟಿಗೆ ಒಂದು ಒಳ್ಳೆಯ ವಿಷಯ. ಇದು ಬಂದರು 30 PE ಅಂತ ಕೆಳಗೆ Tata Motors, Mahindra and Mahindra, Exide, Bajaj, Ashok Leyland, Amara Raja ಇದೆ. ಇದರಲ್ಲಿ TVS motors ಇಲ್ಲ, ಅದು ಟೂ ಕಾಸ್ಟ್ಲಿ. ಬೈ 23 PE ಇದು ಬಂದು ಕಾಸ್ಟ್ಲಿ. ಈಗ ಇದರಲ್ಲಿ ಬಂದು ಎಕ್ಸೈಡ್ 39, ಅಮರ್ ರಾಜ 20 ಇಳಿದ್ರೆ ಅಮರ್ ರಾಜನ್ ಮಾತ್ರ ನೀವು ಕನ್ಸಿಡರ್ ಮಾಡ್ಬೋದು. ಅದಾದಮೇಲೆ GLP-1 drug ಬಂದು ವೆಯ್ಟ್ ಲಾಸ್ ಡ್ರಗ್ ಮೇಲೆ ಇನ್ಶೂರೆನ್ಸ್ ಕಂಪ್ನಿಗಳು ಕೇಸ್ ಹಾಕಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಹಂಗಂದರೆ ನಾವು ದುಡ್ಡು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಂಪ್ಲಾಯರ್ ದುಡ್ಡು ಕೊಡಲಿ, ಎಂಪ್ಲಾಯರ್ ಟ್ರೀಟ್ಮೆಂಟ್ಗೆ ಅಂತ ಅವ್ರದ್ದು ಕ್ಲೇಮ್. ಈಗ ಎಂಪ್ಲಾಯಿನೂ ಎಂಪ್ಲಾಯರ್ಗೂ ಟೆನ್ಷನ್ ಬರುತ್ತೆ. ಮುಂದೆ ಭವಿಷ್ಯದಲ್ಲಿ ನೀವು ನನ್ನ ಸೈಜಲ್ಲಿದ್ರಿ ಅಂದರೆ ಕೆಲ್ಸಕ್ಕೆ ತಗೊಳ್ಳೋದಿಲ್ವೇನೋ ಅನ್ನೋ ಭಯ ಬಂದ್ಬಿಡ್ತು ಅಮೇರಿಕಾದಲ್ಲಿ.
ಇವಾಗ ಪಬ್ಲಿಕ್ ಸೆಕ್ಟರ್ಸ್ ಬ್ಯಾಂಕಲ್ಲಿ QVP ಮೂಲಕ ಗೌರ್ಮೆಂಟ್ ಶೇರ್ಸ್ನ LIC ತಲೆ ಮೇಲೂ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಮೇಲೂ ಹಾಕಿದ್ದಾರೆ. ಇದು ಯಾರಂದರೆ IOB, Indian Overseas Bank, Punjab Sind Bank ಮತ್ತು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಒಂದು, ಹೀಗೆ ಎಲ್ಲಾನು ಬೀಳುತ್ತೆ. ಆಲ್ರೆಡಿ ತುಂಬ ವೀಕ್ ಆಗಿದ್ದಂಥ ಪಬ್ಲಿಕ್ ಸೆಕ್ಟರ್ ಇಂಡೆಕ್ಸ್ ತುಂಬ ಜಾಸ್ತಿ ಎಫೆಕ್ಟ್ ಆಗಿದೆ. Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಮ್ಮ ಹತ್ರ ಟೋಟಲ್ 4 ಚಾನಲ್ಸ್ ಇದೆ. Money Maatu ಅಂತ ತೆಲುಗು ಚಾನಲ್, ಮನಿ ಪೇಚ್ ಅನ್ನೋ ತಮಿಳ್ ಚಾನಲ್, ಹಾಗೆ ಮನಿ ಪೇಚ್ ಮಲಯಾಳಂ ಅನ್ನೋ ಮಲಯಾಳಂ ಚಾನಲ್, ಪೈಸಾ ಬೋಲ್ತಾ ಹೈ ಅನ್ನೋ ಹಿಂದಿ ಚಾನಲ್. ದಯವಿಟ್ಟು ಈ ಚಾನಲ್ಸ್ಗೆಲ್ಲ ಸಪೋರ್ಟ್ ಮಾಡಿ. ಆಯಾಯ ಲ್ಯಾಂಗ್ವೇಜ್ ಗೊತ್ತಿರೋರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ. Thank you.